Guys, welcome back with another videos and date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಚೆಂಡು ಕೆಳಗೆ ಬೀಳದಂತೆ ಸಂಭಾಳಿಸುತ್ತಾ ಅಲ್ಲಿರುವ ಬಾಸ್ಕೆಟ್ನಲ್ಲಿ ಬೀಳಿಸಬೇಕು.
ಟಾಸ್ಕ್ ಸಿಂಪಲ್
ತ್ರಿವಿಕ್ರಮಣ್ಣ ಎತ್ತಿದ್ರಿ.
ಫಾಲ್ ಫಾಲ್ ಫೌಲಲ್ಲ ಫಸ್ಟ್ ಇಂದ ಹನುಮಂತು.
ಹ್ಞೂ
ತ್ರಿವಿಕ್ರಮ್ ಮತ್ತೆ ಆರಂಭಿಸಿ ಮೊದಲಿನಿಂದ.
Thank you Bigg Boss.
ನಾನು ಸೋತಿದ ತಕ್ಷಣ ನಿನ್ ರಿಯಾಕ್ಷನ್ ಹೆಂಗಿತ್ತು ಅಂತ ನಾನು
ರಿಯಾಕ್ಷನ್
ನಾನೇ ನಿಮ್ ಕಾರಣ ಇಟ್ಕೊಂಡು ನಾನು ಯಾಕೆ ಬೇಜಾರ್ ಮಾಡ್ಕೊಳ್ಳಿ?
ನೋಡಿದೆ ಭವ್ಯ.
ನೀವು ಸ್ಪೋರ್ಟಿವ್ ಅಂತ ಹೇಳ್ತೀರಲ್ಲ, you be very sportive, that's it.
ಆರಾಮ್ sportive ರಿಯಲಿ ಏನ್ ಆಡ್ತಾರೆ ಜನ.
ಅಷ್ಟೆ
Mind your language.
ಭವ್ಯ, ನಾನು ನಿನ್ನ ಹತ್ರ ಮಾತಾಡ್ತಿಲ್ಲ ಭವ್ಯ, ನಾನ್ ನಿನ್ನ ಹತ್ರ ಮಾತಾಡ್ತಿಲ್ಲ ಭವ್ಯ.
ನೀವು ನನ್ ಬಗ್ಗೆನೇ ಮಾತಾಡ್ತೀರ, ನೀವು ನನ್ ಬಗ್ಗೆನೇ. That's the thing, please.
ಬೇಕಿತ್ತಾ?
Okay.
ಯಾವ
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ದೂರ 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 ಹೋಗ್ತಾನೆ ಇದ್ದಾರೆ. <laughs> ಏನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆಟ ನಿಜವಾದ ಆಟ ಇವಾಗ ಶುರು ಆಗಿದೆ. ಪ್ರೀವಿಯಸ್ ಸೀಸನ್ ಕೂಡ ಇದೇ ರೀತಿಯೇ ಆಯಿತು ಅಂತ ಅನ್ಸುತ್ತೆ ನನಗೆ. ಎಲ್ಲ ಕೂಡ ಒಂದು ಲೆಕ್ಕ ಇತ್ತು ಇಲ್ಲಿವರೆಗೂ, ಬಟ್ ಎರಡು ವಾರದಲ್ಲಿ ಕತೆಗಳೇ ಚೇಂಜ್ ಆಗ್ಬಿಡ್ತು ಅಂತಲೇ ಹೇಳ್ಬೋದು. ಅದೇ ರೀತಿ ಆಗುತ್ತಾ ಈ ಸೀಸನ್ ಕೂಡ ಕಾದು ನೋಡಬೇಕಾಗತ್ತೆ. ಬಟ್ ಇಲ್ಲಿರುವಂಥ ಸ್ಪರ್ಧಿಗಳು ತುಂಬ ಹುಷಾರಾಗಿ ಆಡಬೇಕಾಗತ್ತೆ. ಇಲ್ಲಿವರೆಗೂ ತುಂಬ ಕಷ್ಟಪಟ್ಟಿದ್ದಾರೆ ಗುರು, ಸುಮ್ಮನೆ ಯಾರು ಕೂಡ ಇಲ್ಲಿ ಗಂಟ ಬಂದಿಲ್ಲ. ಇವಾಗ ಜಸ್ಟ್ ಚಿಕ್ಕ ಚಿಕ್ಕ ವಿಷಯಗಳಿಂದ ಹೆಂಗೆ ಬೇಕಾದ್ರೂ ಡೈವರ್ಟ್ ಆಗ್ಬೋದು ವಿಷಯಗಳು, ಹೆಂಗೆ ಬೇಕಾದ್ರೂ ಜನ ತಗೊಂಡು ಹೋಗ್ಬೋದು. ಸೊ ಹಾಗೆ ಎಷ್ಟು ಹುಷಾರಾಗಿ ಮೂವ್ ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ, ಈ ವಾರನೇ ತುಂಬ ದೊಡ್ಡ ಬ್ಯಾಟಲ್ ಇರುವಂಥದ್ದು, ಯಾರು ಗೆಲ್ತಾರೆ ಅಂತ ಕಾದು ನೋಡೋಣ. ಆ್ಯಂಡ್ ಇವಾಗ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಈ ಟಾಸ್ಕ್ನ ಮೋಕ್ಷಿತಾ, ಭವ್ಯಗೌಡ ಆ್ಯಂಡ್ ತ್ರಿವಿಕ್ರಮ್ ಆ್ಯಂಡ್ ಇವರು ಧನುವಣ್ಣ, ಇಷ್ಟು ನಾಲ್ಕು ಜನ ಆಟ ಆಡ್ತಿರುವಂಥದ್ದು. ಆ್ಯಂಡ್ ನೀವು ಬೆಳಿಗ್ಗೆ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರು, ಆ ಪ್ರೋಮೋ ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಭವ್ಯ, ಮೋಕ್ಷಿತಾ, ಗೌತಮಿ, ರಜತ್ ನಾಲ್ಕು ಜನ ಆಡಿದರು. ಅದರಲ್ಲಿ ರಜತ್ ಔಟ್ ಆಗಿದ್ದಾರೆ, ಜೊತೆಗೆ ಗೌತಮಿ ಕೂಡ ಔಟ್ ಆಗಿರುವಂಥದ್ದು. ಇಬ್ಬರು ಕ್ವಾಲಿಫೈ ಆಗಿದ್ದಾರೆ ಇದಕ್ಕೆ ಈ ಮುಂದಿನ ಟಾಸ್ಕ್ ಅಂತ ಅನ್ಸುತ್ತೆ, ಭವ್ಯ ಮತ್ತು ಮೋಕ್ಷಿತಾ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಧನು ಅಣ್ಣ ಮತ್ತು ತ್ರಿವಿಕ್ರಮ್ ಆ ಗೇಮ್ನ ಆಡಿದ್ದಂತೂ ನಮ್ಗೆ ತೋರಿಸಿರಲಿಲ್ಲ. ಜೊತೆಗೆ ಮಂಜಣ್ಣ ಕೂಡ ಆಟ ಆಡಿರಲಿಲ್ಲ ಅದನ್ನು. ಸೊ ಇಲ್ಲೂ ಕೂಡ ಮಂಜಣ್ಣ ಆಟ ಆಡೋ ರೀತಿಯನ್ನು ಕಾಣಿಸ್ತಾ ಇಲ್ಲ. ಅಂದರೆ ಏನಾದ್ರು ಕ್ಯಾಪ್ಟನ್ ಆಗಿರುವಂಥದ್ದು ಹನುಮಂತಣ್ಣಗೆ ಏನಾದ್ರು ಅಧಿಕಾರ ಸಿಕ್ಕಿ ಅವ್ರನ್ನ ಆಚೆ ಇಡುವಂಥದ್ದು ಏನಾದ್ರು ಆಗಿದೆಯಾ, ಏನು ಕತೆ ಗೊತ್ತಿಲ್ಲ, ಕಾದು ನೋಡಬೇಕಾಗತ್ತೆ. ಆ್ಯಂಡ್ ಈ ಗೇಮ್ನ ನಾಲ್ಕು ಜನ ಆಡ್ತಾ ಇದ್ದಾರೆ. ಸೊ ಮೋಕ್ಷಿ, ಇವರು ಧನು ಅಣ್ಣ, ತ್ರಿವಿಕ್ರಮ್ ಆ್ಯಂಡ್ ಭವ್ಯ, ಯಾರು ಗೆಲ್ತಾರೆ ಅಂತ ಕಾದು ನೋಡೋಣ. ಅದಾದಮೇಲೆ ನೀವು ಟಾಸ್ಕ್ನ ಅಬ್ಸರ್ವ್ ಮಾಡ್ಬೋದು, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈಗ ಹಿಂದೆ ನೋಡ್ತಿರ್ಬೋದು ನೀವು. ಸೊ ಅಲ್ಲಿಂದ ಬಾಲ್ ಎತ್ಕೊಂಡು ಬಂದು ಅದು ಇದಿರುತ್ತಲ್ಲ ಮೇಗಡೆ, ಅದ್ರ ಮೇಲೆ ಹತ್ತಿ ಕೆಳಗೆ ಬಂದು ತಿರ್ಗಾ ಮುಂದೆ ಬಂದು ಇದೇನು ಸರ್ಕಲ್ ಒಂಥರ ಯಾವ ಥರ ಇದೆ, ಸೊ ಅಲ್ಲಿ ಗೇಮ್ನ ಆಡಬೇಕಾಗತ್ತೆ. ಚೆನ್ನಾಗಿ ಮಾಡಿದ್ದಾರೆ. ಒಂದು ಖುಷಿ ಏನಪ್ಪ ಅಂದರೆ, ಬಿಗ್ ಬಾಸ್ ಸೀಸನ್ ಲೆವೆನ್ ಅಷ್ಟು ಮಟ್ಟಿಗೆ ಒಂದು ಸಖತ್ತಾಗಿ ಹೋಗಲಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಟಾಸ್ಕ್ಗಳು ನೀಟಾಗಿ ಕೊಡ್ತಾ ಇರಲಿಲ್ಲ. ಬಟ್ ಇವು ಹೋದ ವಾರದಿಂದ ಟಾಸ್ಕ್ಗಳನ್ನ ಸಖತ್ತಾಗಿ ರೆಡಿ ಮಾಡಿದ್ದಾರೆ. ಅಟ್ಲೀಸ್ಟ್ ಹೆಣ್ಣ ತುಂಬ ಚೆನ್ನಾಗಿ ಎಂಡ್ ಮಾಡ್ತಿದ್ದಾರಲ್ಲ, ಅದು ಖುಷಿ ಆಗ್ತಿದೆ. ಆ್ಯಂಡ್ ಇಲ್ಲಿ ತುಂಬ ಜನ ಬಾಯ್ ಬಿಡ್ಕೊಳ್ಳೋದು ನೋಡಿರ್ತೀರ, ಅವ್ರು ಅದರಲ್ಲಿಲ್ಲ ಇದರಲ್ಲಿಲ್ಲ, ಈ ಎಫರ್ಟ್ ಇಲ್ಲ, ಇಂಡಿವಿಜುವಲ್ ಆಡಲ್ಲ ಅಂತ. ಇಂಡಿವಿಜುವಲ್ ಗೇಮ್ಗಳು ಕೊಟ್ಟರೆ ತಾನೇ ಇಂಡಿವಿಜುವಲ್ ಆಗಿ ಪ್ರೂವ್ ಮಾಡ್ಕೊಳ್ಳೋಕೆ ಸಾಧ್ಯ. ಇವಾಗ ಕೊಡ್ತಾ ಇದ್ದಾರೆ, ಪ್ರೂವ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಇದು ನೋಡಿ ಖುಷಿ ಪಡಿ. ಏನಪ್ಪ ಅಂದರೆ ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರಿಗೆ ಟಾಸ್ಕ್ಗಳು ಕೊಟ್ಟರೆ ಅಲ್ವಾರು ಪ್ರೂವ್ ಮಾಡ್ಕೊಳ್ಳೋಕೆ ಸಾಧ್ಯ. ಸೊ ಹಾಗಾಗಿ ಇವಾಗ ಕೊಟ್ಟಿದ್ದಾರೆ, ಇವಾಗ ಚೆನ್ನಾಗಿ ಪ್ರೂವ್ ಮಾಡ್ಕೊತಿದ್ದಾರೆ, ಗುಡ್ ಅಂತ ಅನಿಸ್ತು. ಆ್ಯಂಡ್ ನೀವು ನೀವು ಟಾಸ್ಕ್ನ ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಏನು ಒಂದು ಇದಿದೆ ಅದ್ರ ಮೇಲೆ ಬ್ಯಾಲೆನ್ಸ್ ಮಾಡೋದಿದೆ, ಅದೇ ಮೇನ್ ಆಗುತ್ತೆ. ಅದನ್ನೇ ಇಟ್ಕೊಂಡು ಕಡೆ ಇದ್ರಂಗಿದೆ. ಸೊ ಅದ್ರಲ್ಲಿ ಹೋಗ್ತಿರ್ಬೇಕಾದ್ರೆ ತುಂಬ ಮಿಸ್ ಆಗುವಂಥ ಚಾನ್ಸ್ಗಳಿರುತ್ತೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಉದ್ದ ಇರುವಂತಹ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಇದೊಂದು ಸ್ವಲ್ಪ ಅಡ್ವಾಂಟೇಜ್ ಕೂಡ ಆಗುತ್ತೆ. ಅವ್ರು ಪ್ರಾಪರಾಗಿ ಮಾಡಬೇಕಷ್ಟೇ ಇಲ್ಲಿ. ಆ್ಯಂಡ್ ಇದಾದಮೇಲೆ ನೀವು ಇಲ್ಲಿ ಈಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಸೊ ಮೇಲೆ ಕೆತ್ತೋ ಹಾಗಿಲ್ಲ ಮತ್ತು ಬಾಲ್ನ ಬೀಳ್ಸೋ ಹಾಗಿಲ್ಲ, ಇದು ರೂಲ್ಸ್ ಇರುವಂಥದ್ದು. ಸೊ ಫೋಲ್ ಆಗುತ್ತೆ. ಸೊ ಮತ್ತೆ ರಿಪೀಟ್ ಆಡಬೇಕಾಗುತ್ತೆ, ಇದು ಇರುವಂಥ ಕತೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ತ್ರಿವಿಕ್ರಮ್ ಅವರು ಮೇಲಕ್ಕೆ ಎತ್ತಿದ್ದಾರೆ. ಯಾಕೆ ಕೆಲಸ ಮಾಡಿರೋ ಗೊತ್ತಿಲ್ಲ. ಇಷ್ಟೇ ಗುರು, ಇಷ್ಟೇ ಇಷ್ಟೇ ಎಫೆಕ್ಟು ಎಷ್ಟು ಮಟ್ಟಿಗೆ ದೊಡ್ಡದಾಗ್ತದೆ ನೋಡಿ. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಇದೆಲ್ಲ ಆದಮೇಲೆ ಎಲ್ಲರ ಕಡೆಯೂ ಕೂಡ ಸಖತ್ ಎಫರ್ಟ್ ಇದೆ. ಮೋಕ್ಷಿತ, ಧನು ಅಣ್ಣ, ಭವ್ಯ, ತ್ರಿವಿಕ್ರಮ್ ಎಲ್ಲ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಆಟ ಆಡಿದ್ದಾರೆ. ಸೊ ಅದಾದಮೇಲೆ ಒಂದಿಷ್ಟು ಕನ್ವರ್ಷನ್ ಆಗಿರುವಂಥದ್ದು ಭವ್ಯ ಮತ್ತು ತ್ರಿವಿಕ್ರಮ್ ಮಧ್ಯ. ಸ್ವಲ್ಪ ಅದು ಜಾಸ್ತಿನೇ ಆಗೋ ರೀತಿ ಕಾಣಿಸ್ತಾ ಇದೆ. ಇವಾಗ ಹೋಗ್ತಿರ್ಬೇಕಾದ್ರೆ ಏನೋ ಒಂದು ಕಮೆಂಟ್ ಪಾಸ್ ಮಾಡಿದ್ದಾರೆ. ಸೊ ಅದಕ್ಕೂ ಕೂಡ ರಿಯಾಕ್ಷನ್ ಭವ್ಯವ್ರ ಕಡೆಯಿಂದ ಬಂದಿದೆ. ದೊಡ್ಡದಾಗಂಗಿದೆ. ಇಲ್ಲಿ ನಮ್ಗೆ ಯಾಕೋ ನಮ್ಮ ರಜತ್ ಅವರು ಅಯ್ಯೋ ಯಾಕೋ ಹಿಂಗೆ ಜಗಳ ಆಡ್ತಿದಾರೆ, ಬಿಟ್ಟಾಕ್ರೋ, ಫೈನಲ್ ಇದೆ, ಹತ್ತತ್ರ ಇದೆ, ಯಾಕೋ ಇವಾಗ ಹಿಂಗೆ ಆಡ್ತಿದ್ದೀರಾ ಅನ್ನೋ ರೀತಿ ಇದೆ. ಮೆಚುರಿಟಿ ಇದೆ ಗುರು ರಜತ್ಗೆ ಒಂದು ರೀತಿ ಹೇಳಬೇಕು ಅಂದರೆ. ಆ ಕಡೆ ತ್ರಿವಿಕ್ರಮ್, ಈ ಕಡೆ ಭವ್ಯ. ಏನೋಪ್ಪ ಏನಾಗ್ಬೋದು, ಹೊರಗಡೆ ಜನ ಮಾತಾಡೋದಕ್ಕೂ ಇವಾಗ ಇವ್ರ ಕತೆಗಳಾಗ್ತಿರೋದಕ್ಕೂ ಸರಿಯಾಗಿದೆ. ನಿಮ್ಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವಾಗ ಪ್ರೋಮೋದಲ್ಲಿ ಒಂದಿಷ್ಟು ಮಾತುಗಳಿದೆ, ಆ ಮಾತುಗಳಿಗೆ ತಕ್ಕಂತೆ ಯಾವ ಸರಿ ಯಾವ ತಪ್ಪು ಅಂತ ಮಾತಾಡ್ತಾ ಹೋಗೋಣ ಬನ್ನಿ.
ಚೆಂಡು ಕೆಳಗೆ ಬೀಳದಂತೆ ಸಂಭಾಳಿಸುತ್ತಾ ಅಲ್ಲಿರುವ ಬಾಸ್ಕೆಟ್ನಲ್ಲಿ ಬೀಳಿಸಬೇಕು.
ಸಿಂಪಲ್ ಇದೆ.
ತ್ರಿವಿಕ್ರಮಣ್ಣ ಎತ್ತಿದ್ರಿ.
ಫಾಲ್ ಫಾಲ್ ಫೌಲಲ್ಲ ಫಸ್ಟ್ ಇನ್.
ಸೊ ನೋಡಿ, ಈಗ ತ್ರಿವಿಕ್ರಮ್ ಅವ್ರು ಎತ್ತಿದ್ರಿ ಅಂತ ಬರುತ್ತೆ, ಜೊತೆಗೆ ಫೌಲ್ ಅಂತ ಕೂಡ ಹೇಳ್ತಾರೆ ಹನುಮಂತಣ್ಣ, ಕ್ಯಾಪ್ಟನ್ ಆಗಿಂದ ಅವ್ರಿಗೆ ಉಸ್ತುವಾರಿ ಮಾಡ್ತಿರೋಂಥದ್ದು. ಅದಕ್ಕೆ ಭವ್ಯ ಹೇಳಿರುವಂಥದ್ದು ಫೌಲ್ ಅಲ್ಲ, ಫಸ್ಟಿಂದ ಆಟ ಆಡಬೇಕು ಅಂತ ಭವ್ಯ ಹೇಳಿರುವಂಥದ್ದು.
ಹನುಮಂತು.
ತ್ರಿವಿಕ್ರಮ್ ಮತ್ತೆ ಆರಂಭಿಸಿ ಮೊದಲಿನಿಂದ.
ಸೊ ಇಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಬಿಗ್ ಬಾಸ್ ಅವ್ರು ಹೇಳಿದ್ದಾರೆ. ಆ್ಯಂಡ್ ಇವಾಗ ಬಿಗ್ ಬಾಸ್ ಅವ್ರು ಹೇಗೆ ಒಂದು ಒಂದು ಏನಂತಾರೆ ಆ್ಯಕ್ಷನ್ ತಗೊಂಡಿದ್ದಾರೆ, ಇದೇ ರೀತಿ ತುಂಬ ವಿಷಯಗಳು ತಗೊಬಿಟ್ಟಿದ್ರೆ I think ಎಷ್ಟು ಬೆಸ್ಟ್ ಆಗ್ತಿತ್ತಲ್ವಾ. ಜನ ಮಾತಾಡಿದ್ರು ಅರ್ಥ ಇದೆ ಅಂತ ಅನ್ಸಲ್ವಾ ಗೈಸ್? ಯಾಕಂದರೆ ನೀವೇ ಅಬ್ಸರ್ವ್ ಮಾಡಿದ್ದೀರಾ, ಎಷ್ಟೋ ಕಡೆ ಫೋಲ್ಗಳಾಗ್ತಿತ್ತು, ಉಸ್ತುವಾರಿ ಇದ್ದರು, ನಾವು ಮಾತಾಡ್ತಿದ್ವಿ, ಉಸ್ತುವಾರಿ ಇರೋ ಕೆಲಸ ಅದೇ ಮಾಡಬೇಕಾಗಿರೋದ್ರಿಂದ ಸೊ ಉಸ್ತುವಾರಿನ ಅದ್ರ ನಿರ್ಧಾರ ತಗೋಬೇಕಾಗುತ್ತೆ ಅನ್ನೋ ರೀತಿ ಮಾತಾಡ್ತಿದ್ವಿ. ಬಟ್ ಇವಾಗ ಇದೆಲ್ಲ ಆಗಿ ಬಂದು ಕುತ್ಕೊಂಡ್ಮೇಲೆ ಇದೊಂದು ಏನೋ ಚರ್ಚೆ ಆಗಿದೆ ಅಂತ ಅನ್ಸುತ್ತೆ. ಅದಾದಮೇಲೆ ಬಿಗ್ ಬಾಸ್ ಅವ್ರು ಹೇಳಿದ್ದಾರೆ, ಸೊ ಇದನ್ನು ಇವ್ರಿಗೆ ವಹಿಸ್ಬೋಯ್ತಲ್ವಾ, ಕ್ಯಾಪ್ಟನ್ ಅಥವಾ ಉಸ್ತುವಾರಿ ಯಾರಿದ್ದಾರೆ ಅವ್ರಿಗೆ ವಹಿಸ್ಬೋಯ್ತಲ್ವಾ. ಅಂದರೆ ಇಲ್ಲಿ ಏನು ಆಟ ಆಡೋಕ್ಕೆ ಟ್ರೈ ಆಟ ಆಡ್ಸೋಕ್ಕೆ ಟ್ರೈ ಮಾಡ್ತಾರೆ ಬಿಗ್ ಬಾಸ್ ಅಂತ ಅರ್ಥ ಆಗಲ್ಲ. ಇವಾಗ ಹೋದ ಸಲ ಇದ್ದಿದ್ದು ರಜತ್ ಉಸ್ತುವಾರಿ ಮಾಡಿದ್ದು, ಅಂದರೆ ಉಸ್ತುವಾರಿಗೆ ಟೆಸ್ಟ್ ಮಾಡ್ತಿದ್ರ. ಈ ಸಲ ಇರುವಂಥದ್ದು ಹನುಮಂತಣ್ಣ. ಸೊ ಇಲ್ಲಿ ಹನುಮಂತಣ್ಣಗೆ ಏನು ಟೆಸ್ಟ್ ಮಾಡ್ತಿಲ್ವಾ? ಸೊ ಅವ್ರಿಗೆ ನಿರ್ಧಾರ ತಗೊಳ್ಳಿ ಅಂತ ಹೇಳಿವಲ್ಲ ಯಾಕೆ, ಇದೆಲ್ಲ ಬರುತ್ತೆ ನೋಡುವ.
Thank you Bigg Boss.
ನಾನು
ಸೊ ಇಲ್ಲಿ ಕ್ಲ್ಯಾಪ್ ಹೊಡಿತಾ ಯಾರು Bhavya thank you Bigg Boss ಅನ್ನೋದು ಕೇಳಿಸುತ್ತೆ, thank you big boss ಅಂತ, ಓಕೆನಾ.
ಸೋತಿದ ತಕ್ಷಣ ನಿನ್ನ ರಿಯಾಕ್ಷನ್ ಹೆಂಗಿತ್ತು ಅಂತ ನಾನು ನೋಡಿದೆ
ನಾನೇ ನಿಮ್ ಕಾರಣ ಇಟ್ಕೊಂಡು ನಾನು ಯಾಕೆ ಬೇಜಾರ್ ಮಾಡ್ಕೊ.
ಸೊ ಇಲ್ಲಿ ತ್ರಿವಿಕ್ರಮ್ ಹೇಳ್ತಿರೋದು ಏನಪ್ಪ ಅಂದರೆ ನಿಮ್ಮ ರಿಯಾಕ್ಷನ್ ಹೇಗಿತ್ತು ಅಂತ ಹೇಳ್ತಿರೋದು. ಇವಾಗ ಆಪೋನೆಂಟ್ ಇರುವಂಥದ್ದು, ಇವಾಗ ತ್ರಿವಿಕ್ರಮ್ ಹೇಳೋದಂತ ಏನಪ್ಪ ಅಂದರೆ ನಾವಿಬ್ರು ಇಲ್ಲಿ ಪ್ಲೇಯರ್ಗಳು, ಒಂದು ಸ್ಪರ್ಧಿಗಳು, ಆಪೋನೆಂಟ್ ಥರ ಆಡಬೇಕು. ಸೊ ಇಲ್ಲಿ ನಾವು ಯಾವುದೇ ರೀತಿಯಾದ ಒಂದು ಸಂಬಂಧ, ಫ್ರೆಂಡ್ಶಿಪ್, ಪ್ರೀತಿ ಅನ್ನೋದೇನಿದೆ ಅದನ್ನು ತರಬಾರ್ದು ಅನ್ನೋದೇ ಅವ್ರ ಮೇನ್ ಇದೇ ಆಗಿತ್ತು. ಸೊ ಹಂಗಿದ ಮೇಲೆ ಇವರು ಮತ್ತೆ ಅದ್ರ ಬಗ್ಗೆ ತಯಾರಿಸೋ ಅವಶ್ಯಕತೆ ಇರಲಿಲ್ಲ ಅನ್ಸುತ್ತೆ. ಆಮೇಲೆ ಚಿಕ್ಕ ವಿಷಯಗಳು ತುಂಬ ದೊಡ್ಡ ವಿಷಯವಲ್ಲ. ಆಮೇಲೆ thank you Bigg Boss, because ಅಲ್ಲಿ ಇವ್ರು ಗೆಲ್ಲುವಂಥ ಅವಕಾಶ ಇರುತ್ತೆ. ಬಟ್ ತ್ರಿವಿಕ್ರಮ್ ಹೇಗೆ ಆಡ್ತಾರೆ ಗೇಮ್ಗಳಂತ ನೋಡ್ಕೊಂಡ್ಬಂದಿದ್ವಿ. ಸೊ ಇಂಥ ಒಂದು ಆಪೋನೆಂಟ್ನ ಗೆಲ್ಸ ಗೆಲ್ಲಬೇಕು ಅಂದರೆ ಈ ಥರ ಆಗಬೇಕಾಗತ್ತೆ ಕೆಲವು ಸಿಚುವೇಶನು. ಇಲ್ಲ ಅಂದರೆ ಆರಾಮಾಗಿ ಅವ್ರು ಗೆದ್ಬಿಟ್ಟು ಹೊರಟೋಗ್ತಾರೆ. ಇವಾಗ ಬೇರೆ ಕತೆ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ಭವ್ಯರ ಸೆಲೆಬ್ರೇಷನಲ್ಲಿ ಏನೂ ತಪ್ಪಿಲ್ಲ ಅಂತ ಅನ್ಸುತ್ತೆ.
ರಿಯಾಕ್ಷನ್ ಹೆಂಗಿತ್ತು ಅಂತ ನಾನು ನೋಡಿದೆ ಭವ್ಯ.
ನಾನೇ ನಿಮ್ ಕಾರಣ ಇಟ್ಕೊಂಡು ನಾನು ಯಾಕೆ ಬೇಜಾರ್ ಮಾಡ್ಕೊಳ್ಳಿ?
ಸೊ ಕಾರಣಗಳಿಟ್ಕೊಂಡು ನಾನೇ ಬೇಜಾರು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರುವಂಥದ್ದು. ಏನು ಕತೆ ಆಗಿದೆ ಅಂತ ಗೊತ್ತಿಲ್ಲ. ಸೊ ಇವ್ರ ವಿಷಯಕ್ಕೆ ನಾನೇ ಬೇಜಾರು ಮಾಡ್ಕೊಳ್ಳಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಭವ್ಯ.
ನೀವು ಸ್ಪೋರ್ಟಿವ್ ಅಂತ ಹೇಳ್ತೀರಲ್ಲ, you be very sportive, that's it.
ಆರಾಮ್ sportive ಆಗಿ.
ನನಗೂ ಏನಿಸ್ತು ಅಂದರೆ ಈ ವಿಷಯ ನೋಡಿದಾಗ ಇದೇನು ದೊಡ್ಡ ವಿಷಯ ಅಲ್ಲ, ಆನೆಸ್ಟಾಗಿ ಹೇಳಬೇಕು ಅಂದರೆ ಇಬ್ಬರಲ್ಲೂ ಅರ್ಥ ಇದೆ. ಯಾಕಂದರೆ ಜೊತೆಲಿರೋರು, ಕ್ಲೋಸ್ ಇರೋರು, ಈಗ ತ್ರಿವಿಕ್ರಮ್ಗೆ ಭವ್ಯ ಕ್ಲೋಸ್ ಇರೋದ್ರಿಂದ ಅವ್ರ ಕಡೆಯಿಂದ ಏನಾದ್ರು ರಿಯಾಕ್ಷನ್ ಬಂದಾಗ ಏನು ಗುರು ಅಂತ ಅನ್ಸುತ್ತೆ ಅವ್ರಿಗೆ, ಓಕೆನಾ? ಭವ್ಯ ಅವ್ರ ಮೇಲೆ ಸ್ವಲ್ಪ ಬೇಜಾರು ಆಗ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ತ್ರಿವಿಕ್ರಮ್ ಆಲ್ರೆಡಿ ಒಂದಿಷ್ಟು ಸೆಟ್ ಮಾಡಿದ್ದಾರೆ. ಭವಿಂಗೆಲ್ಲ ಫುಲ್ ಕ್ಲಾಸ್ ತೊಗೊಂಡಿರುವಂಥದ್ದು ಹೇಳಿರುವಂಥದ್ದು ನಾವೇ ಕೇಳಿದ್ದೀವಿ, ಓಕೆನಾ? ಸ್ಪೋರ್ಟಿವ್ ಆಗಿರಬೇಕು, ಇದ್ರ ಬಗ್ಗೆ ಎಲ್ಲ ತುಂಬ ಮಾತುಕತೆ ನಡೆದಿದೆ. ಮತ್ತು ಈ ಥರ ಸಿಚುವೇಶನ್ಗಳು ಬರುತ್ತೆ ಅಂತ ಕೂಡ ಗೊತ್ತಿದೆ. ಇದೆಲ್ಲ ಗೊತ್ತಿದ್ದು ಕೂಡ ತ್ರಿವಿಕ್ರಮ್ ಯಾಕೆ ಇದನ್ನು ದೊಡ್ಡ ದೊಡ್ಡದಾಗಿ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಆ್ಯಂಡ್ ಜೊತೆಗೆ ಭವ್ಯ ಹೇಳಿದ್ರು ಕೂಡ ಅರ್ಥ ಇದೆ. ಏನಪ್ಪ ಅಂದರೆ ತ್ರಿವಿಕ್ರಮ್ ಅವರು ಇದನ್ನು ಸ್ಪೋರ್ಟಿವ್ ಆಗಿ ತಗೋಬೇಕು. ಯಾಕಂದರೆ ನಾನು ನಾನು ನೋಡಿದ ಹಾಗೆ ನೀವು ಅಬ್ಸರ್ವ್ ಮಾಡಿದ್ರೆ ತ್ರಿವಿಕ್ರಮ್ ಅವರು ಎಷ್ಟೋ ಕಡೆ ಭವ್ಯನ ಹೆಸರೇ ತಗೊಂಡಿರುವಂಥದ್ದು ನೈಂಟಿ ಪರ್ಸೆಂಟ್ ಅಂದ್ಕೊಳ್ಳಿ. ಆ ಟೈಮಲ್ಲಿ ನಾನು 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 ಹೇಳಿದ್ದೆ ನಿನ್ನೆ ಯಾವುದೋ ಮೊನ್ನೆ ಯಾವುದೋ ಒಂದು ಪ್ರಪೋಸಲ್ ಏನಾಯ್ತಲ್ಲ ಆ ವಿಡಿಯೋದಲ್ಲಿ ಹೇಳಿದ್ದೆ. ಆ ಟೈಮಲ್ಲಿ ನಾನು ಅನ್ಕೋತಿದ್ದೆ ಏನಪ್ಪ ಅಂದರೆ ಭವ್ಯವ್ರು ತುಂಬ ಗಲಾಟೆ ಮಾಡ್ತಾರೆ, ದೊಡ್ಡದಾಗುತ್ತೆ ಇದು, ಯಾಕಂದ್ರೆ ಅವ್ರ ಜೊತೆ ಇರೋಂಥವ್ರು, ಅವ್ರು ಕ್ಲೋಸ್ ಇರೋಂಥವ್ರು ಆ ಹೆಸರು ತಗೊಂಡ್ರೆ ಅದು ಕಥೆನೇ ಹಂಗೆ ಆಗುವಂಥದ್ದು. ಓ ಸೀಸನ್ ನೀವೇ ನೋಡಿದ್ದೀರಾ, ತ್ರಿವಿ ಏನು ಕಾರ್ತಿಕ್ ಮತ್ತು ಸಂಗೀತ ಒಂದು ಹೆಸರು ತಗೊಂಡಿದ್ದು ಏನೆಲ್ಲ ಮಾಡ್ತು. ಸೊ ಆ ರೀತಿ ಇದ್ದಾಗ ಇದು ನನಗೆ ತುಂಬ ಬೆಟರಾಗಿ ಕಾಣಿಸ್ತಿದ್ರು ಇವರಿಬ್ಬರು ಕೂಡ, ಓಕೆನಾ? ಮೆಚುರಿಟಿ ಇದೆ ಅಂತ ಅನಿಸಿತ್ತು. ಆ್ಯಂಡ್ ಭವ್ಯವ್ರು ಕೂಡ ಯಾವುದೇ ವಿಷಯಕ್ಕೂ ಕೂಡ ರಿಯಾಕ್ಷನ್ ಮಾಡ್ತಾ ಇಲ್ಲ. ಅದು ತ್ರಿವಿಕ್ರಮ್ ವಿಷಯ ಅಂತ ಬಂದರೆ ಅವ್ರು ತುಂಬ ಅಕ್ಸೆಪ್ಟ್ ಮಾಡ್ಕೊಂಡೇ ಹೋಗ್ತಾಯಿದ್ರು. ಸೊ ಇದನ್ನು ನೋಡಿದಾಗ ನಂಗೆ ತುಂಬ ಖುಷಿಯಾಗಿತ್ತು, ಅದಕ್ಕೆ ಆ ಮಾತು ಹೇಳಿದ್ದೆ. ಬಟ್ ಇಲ್ಲಿ ತ್ರಿವಿಕ್ರಮ್ ಅವ್ರ ಕಡೆಯಿಂದ ಅದು ಆಗ್ತಾನೆ ಅನ್ಸುತ್ತೆ. ಇವಾಗ ಮನೆಯಿಂದ ಆಚೆ ಹೋಗ್ಬೇಕು ಅಂತ ಬಂದಾಗಲೂ ಕೂಡ ತ್ರಿವಿಕ್ರಮ್ ಅವರು ಅವ್ರನ್ನೇ ಹೆಸರು ತಗೊಂಡ್ರು. ಎಷ್ಟೋ ಇದ್ದಂತ ಬಂದಾಗ ಇವ್ರು ಬಿಟ್ಬಿಟ್ಟು ಬೇರೆ ಹೆಸರು ತಗೊಂಡಿದ್ದಾರೆ. ಆ ರೀತಿ ನೋಡಿದಾಗ ಸ್ಪೋರ್ಟಿವಾಗಿ ತುಂಬ ತಗೊಂಡಿರೋದು ಭವ್ಯ ಅಂತ ಅನ್ಸುತ್ತೆ. ತ್ರಿವಿಕ್ರಮ್ ಅವರು ಇದೇ ಕೆಲಸನ ಮಾಡಿಬಿಟ್ಟಿದ್ರೆ I think best ಇರ್ತಿತ್ತು ಅಂತ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್?
ರಿಯಲಿ ಏನ್ ಆಡ್ತಾರೆ ಜನ?
Mind your language.
ಏನು ಆಡ್ತಾರೆ ಜನ ಅಂದರೆ ನೀವು ಆಡ್ತಿರೋ ಆಟ ಸರಿ ಇಲ್ಲ, ಎಷ್ಟೆಲ್ಲ ಆಡ್ತೀರ ಅನ್ನೋ ರೀತಿ ಬರುತ್ತೆ. ಅದಕ್ಕೇ ಭವ್ಯ ಹೇಳ್ತಿರುವಂಥದ್ದು ಮೈಂಡ್ your language ಅಂತ. ಇದು ಒಂದು ಮೊದಲೊಂದು ಸಲ ಆಗಿತ್ತು, ಅದೇ ರಿಪೀಟ್ ಆಗ್ತದೆ.
ಭವ್ಯ, ನಾನು ನಿನ್ನ ಹತ್ರ ಮಾತಾಡ್ತಿಲ್ಲ ಭವ್ಯ, ನಾನ್ ನಿನ್ನ ಹತ್ರ ಮಾತಾಡ್ತಿಲ್ಲ ಭವ್ಯ.
ನೀವು ನನ್ ಬಗ್ಗೆನೇ ಮಾತಾಡ್ತೀರ, ನೀವು ನನ್ ಬಗ್ಗೆನೇ.
ನಿಮ್ಮ ಹತ್ರ ಮಾತಾಡ್ತಿಲ್ಲ ಅನ್ನೋದು ಸತ್ಯನೇ, ಅವ್ರ ಜೊತೆ ಏನು ಮಾತಾಡಿಲ್ಲ, ಬಟ್ ಅವ್ರು ಕೇಳಿಸ್ಲಿ ಅಂದ್ಬಿಟ್ಟು ಹೋಗ್ಬೇಕಾದ್ರೆ ಹೇಳಿರುವಂಥದ್ದು ಕೂಡ ಸತ್ಯನೇ. ಅಗೇನ್ ಇಲ್ಲಿ ಬೇಕು ಅಂತ ತಿರ್ಗಾ ತೆಗಿಯೋದು ತಪ್ಪು ಅನ್ಸುತ್ತೆ. ಬೇಜಾರನ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದು ತಪ್ಪಲ್ಲ, ಬಟ್ ಈ ಥರ ಟ್ರಿಗರ್ ಆಗುವಂಥದ್ದು ತಪ್ಪಾಗುತ್ತೆ. ಅಲ್ಲಿ ಮುಖದಲ್ಲಿ ಗೊತ್ತಾಗ್ತದೆ ತುಂಬ ಬೇಜಾರಾಗಿರುವಂಥದ್ದು. I think ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಾರೆ ಅಂದರೆ ಇವರು ಆಟದಿಂದ ಆಚೆ ಬಂದಿರ್ತಾರೆ. ಸೊ ಇವರು ಕೂಡ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಹೋಗುವಂಥ ಸಂದರ್ಭ ಬರುತ್ತೆ ಅಂದ್ಬಿಟ್ಟು ಇಷ್ಟೊಂದು ರಿಯಾಕ್ಟ್ ಮಾಡ್ತಿರುವಂಥದ್ದು. ಸೊ ತ್ರಿವಿಕ್ರಮ್ ಬಗ್ಗೆ ನಿಮಗೆ ಅನ್ಸುತ್ತೆ ಗೈಸ್ ಈ ಥರ ರಿಯಾಕ್ಟ್ ಮಾಡ್ತಿರೋ ಬಗ್ಗೆ?
If that's the thing, please stay away.
Hanumanth ನಿಮ್ಗೆ ಓಕೆ?
Big boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
Stay away, okay.
ಜನ ಮಾತಾಡೋದಕ್ಕೂ ಇವ್ರು ಆಡ್ತಿರೋದಕ್ಕೂ ಇವಾಗ ಸರಿಯಾಗಿದೆ ಅಂತ ಹೇಳಿದ್ದು ಇದಕ್ಕೇನೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ತ್ರಿವಿಕ್ರಮ್ ಬಗ್ಗೆ ನಾನು ತುಂಬ ಒಂದು ವಿಷಯ ಮೆನ್ಷನ್ ಮಾಡ್ತಿದ್ದೆ. ತುಂಬ ಪ್ರಾಪರಾಗಿ ಪ್ಲ್ಯಾನ್ ಇಟ್ಕೊಂಡು ಆಟ ಆಡ್ತಿದ್ದಾರೆ ವ್ಯಕ್ತಿ. ಗೆಲ್ಲಕ್ಕೆ ಬಂದಿದ್ದೀನಿ, ಗೆಲ್ಲಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತೀನಿ ಅಂತ ಚೆನ್ನಾಗಿ ಆಟ ಆಡ್ತಿದ್ರು. ಎಲ್ಲೂ ಕೂಡ ದಾರಿ ತಪ್ಪಿರಲಿಲ್ಲ. ಜೊತೆಗೆ ಆ ತಾಳ್ಮೆ ತೋರಿಸಿದ್ರು. ಅತಿಯಾದ ಕೋಪ ಇದಪ್ಪ ಮನುಷ್ಯಂಗೆ, ಬಟ್ ಸ್ಟಿಲ್ ಆ ಕೋಪನ ಸೈಡ್ಗೆ ಹಾಕಿ ಗೆಲ್ಲೋ ಉದ್ದೇಶ ನೋಡಿಕೊಂಡು ಒಂದು ಒಳ್ಳೆ ವೇಲಿ ಗೇಮ್ ಆಡ್ಕೊಂಡು ಬಂದಿದ್ರು. ಬಟ್ ಇವತ್ತು ಇವು ಯಾಕೋ ಇವತ್ತು ಪ್ರೊಮೋ ಬಂದಾಗಲೂ, ಬೆಳಿಗ್ಗೆ ಪ್ರೊಮೋ ಬಂದಾಗಲೂ ನೋಡಿದೆ ಆ್ಯಂಡ್ ಇವಾಗ ನೋಡಿದೆ, ಎಲ್ಲೋ ಒಂದು ಕಡೆ ಸ್ವಲ್ಪ ಎಡ್ವರ್ಟ್ ಮಾಡ್ಕೋತೀರ ಅನ್ನೋದು ನನ್ನ ಅನಿಸಿಕೆ. ಯಾಕಂದರೆ ಏನಾಗುತ್ತೆ ಗೊತ್ತಾ, ಚಿಕ್ಕ ಚಿಕ್ಕ ವಿಷಯಗಳು ತುಂಬ ಮ್ಯಾಟ್ರ್ ಆಗಿಬಿಡುತ್ತೆ. ದೊಡ್ಡ ವಿಷಯಗಳು ದೊಡ್ಡದಾಗುತ್ತೆ ಇಲ್ವೋ ಗೊತ್ತಿಲ್ಲ, ಚಿಕ್ಕ ಚಿಕ್ಕ ವಿಷಯಗಳು ದೊಡ್ಡದಾಗುವಂಥದ್ದು. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಬೇಜಾರಾಗಿದೆ ಅದೆಲ್ಲ ಅಕ್ಸೆಪ್ಟ್ ಮಾಡುತ್ತದೆ. ಬಟ್ ನೀವೇನು ಕ್ವಶನ್ ಮಾಡ್ತಿದ್ದೀರಾ ಆ್ಯಂಡ್ ನೀವೇನು ಮಾತಾಡ್ತಿದ್ದೀರಾ ಅದೇ ರೀತಿ ನೀವಿದ್ದೀರಾ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ. ಬೆಳಿಗ್ಗೆ ಕೂಡ ಅದೇ ಪ್ರಶ್ನೆ ಬಂದಂಥದ್ದು, ಇವಾಗ ಕೂಡ ಅದೇ ಕ್ವಶನ್ ಆಗುತ್ತೆ. ಅಗೇನ್ ಬೇಜಾರಾಗ್ತಿರೋದೇನಪ್ಪ ನನಗೆ ಪ್ರೋಮೋ ನೋಡಿದಾಗ ಅನ್ಸಿದ್ದು ಇಷ್ಟೇ, ಅಲ್ಲ ಗುರು ಇಷ್ಟು ದಿನ ಬಡ್ಡಿ ಮಗಂದು ಇಷ್ಟು ದಿನ ಇಷ್ಟು ಸಕ್ಕದಾಗಿ ಆಟಾಡ್ಕೊಂಡು ಬಂದ್ಬಿಟ್ಟು ಕೊನೆ ಒಂದು ವಾರ ಇದೆ ನಿಜ ಎಲ್ಲ ವಿಷಯಗಳು ಡಿಸೈಡ್ ಆಗೋದಕ್ಕೆ. ಈ ಟೈಮಲ್ಲಿ ಹಿಂಗೆ ಮಾಡಿಕೊಂಡ್ರೆ ಏನು ಹೇಳ್ಬೇಕು ಹೇಳಿ? ಏನೋಪ್ಪ ಕತೆಗಳು ಹೆಂಗೆ ಬೇಕಾದ್ರೂ ಉಲ್ಟಾ ಹೊಡಿಬೋದು, ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ, ಹುಷಾರಾಗಿರ್ಬೇಕಾಗತ್ತೆ. ಅಷ್ಟು ಚೆನ್ನಾಗಿ ಪ್ರಾಪರಾಗಿ ಪ್ಲ್ಯಾನ್ ಮಾಡ್ಕೊಂಡು ಆಟ ಆಡ್ತಿದ್ದಂಥ ತ್ರಿವಿಕ್ರಮ್ಗೆ ಏನಾಯಿತು, ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಸೆಕ್ಷನ್ ತಿಳಿಸಿ. ಅಗೇನ್ ಇವರಿಬ್ಬರು ಸಾಲ್ವ್ ಆಗುತ್ತೆ, ಏನು ದೊಡ್ಡ ಇಶ್ಯೂ ಆಗಲ್ಲ. ಇದಾದಮೇಲೆ ಎಗೇನ್ ಒಂದಾಗ್ತಾರೆ, ಅದು ಬೇರೆ ಕತೆ. ಬಟ್ ಈ ಸಂದರ್ಭ ಇದೆಯಲ್ಲ, ಇದು ತುಂಬ ಜನ ಮಾತಾಡೋದಕ್ಕೆ ಒಂದು ದಾರಿ ಮಾಡ್ಕೊಡುತ್ತೆ, ಅದಕ್ಕೆ ಗುರಿ ಆಗ್ತಾರೆ ಅಂತ ಅನ್ಸುತ್ತೆ. ನೋಡುವ ಏನೇನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.